ಕಪಿಲಾಂ ದರ್ಪಣಂ ಭಾನುಂ ಭೂಪತಿಂ ಆಚಾರ್ಯಂ ಅನ್ನದಾತಾರಂ ಪ್ರಾತಪ್ಪಶ್ಚೇತ್ ಅಂತ ಜ್ಞಾನಿಗಳು ಹೇಳುತ್ತಾರೆ ಬೆಳಗ್ಗೆದ್ದಾಗ ನೀನು ನೋಡಬೇಕಾದದ್ದು ಯಾರ ಮುಖವನ್ನು ಅಂತ ಕೇಳಿದರೆ ಮೊದಲು ಹೇಳಿದು ಕಪಿಲಾಂ ದರ್ಪಣಂ ಭಾನುಂ ಭೂಪತಿಂ ಮೊದಲೆದ್ದು ಕಪಿಲಯ್ಯ ಮುಖವನ್ನು ನೋಡು ನಿನ್ನ ಬದುಕಿನಲ್ಲಿ ಸೌಭಾಗ್ಯ ಒದಗಿ ಬರುತ್ತದೆ ಅಂತ ಆಡಿದರು ಮಾತ್ರ ಅಲ್ಲ ಗೋವು ಕೇವಲ ತಾಯಿಯಾಗಿ ಹರಸಿದ್ದಲ್ಲ ನಮ್ಮ ನಂಬಿಕೆ ಏನುತ್ತೆಂತಂದರೆ ಮನೆಯಿಂದ ಬೆಳಗೆದ್ದು ಹೊರಗೆ ಬಂದವನೇ ಗೋವಿನ ಮುಖವನ್ನು ನೋಡಿದರೆ ನಮ್ಮ ಪಾಪಗಳು ಪರಿಹಾರವಾಗ್ತವೆ ಮಾತ್ರ ಅಲ್ಲ ಒಂದು ಮನೆಗೆ ಬರಬಹುದಾದಂತಹ ಅರಿಷ್ಟವನ್ನು ಗೋಮಾತೆ ಸ್ವೀಕರಿಸುವುದರ ಮೂಲಕ ತನಗೆ ಬದುಕನ್ನು ಕೊಟ್ಟವನನ್ನು ಸಂರಕ್ಷಿಸ್ತಾಳೆ ಅಂತ ಗೋವಿನ ಬಗ್ಗೆ ಹೇಳಿ ಕಣ್ಣೀರು ಹಾಕಿದ ಪುಣ್ಯಾತ್ಮನ ನೋಡಿದ್ದೇನೆ ನಾನು ಮಗು ನಮ್ಮ ಹಿಂದೂ ಪರಂಪರೆ ಎಷ್ಟು ಚೆನ್ನಾಗಿದೆ ಅಂತಂದರೆ ಒಂದು ಮಗು ಹುಟ್ಟಿದೆ ಅದಕ್ಕೊಂದು ಬಹಳ ದೊಡ್ಡ ಅರಿಷ್ಟ ಇದೆ ಆ ಮಗುಗೆ ಆಯುಷ್ಯ ಕ್ಷೀಣಿಸ್ತದೆ ಪೂರ್ಣಾಯುಷ್ಯ ಇಲ್ಲ ಇಂತಹ ಸಂದಿಗ್ಧ ಸ್ಥಿತಿಯಲ್ಲಿ ಮಗು ಉಂಟು ಅಂತಂದರೆ ಕೇಳಿ ಪುರೋಹಿತರನ್ನು ಅವರು ಹೇಳ್ತಾರೆ ಮಗುವಿಗೆ ಗೋಪ್ರಸವ ಶಾಂತಿ ಮಾಡಿ ಅಂತ ಯಾಕೆ ಅಂತಂದರೆ ಗೋವಿನ ಹೊಟ್ಟೆಯ ಅಡಿಯಲ್ಲಿ ಮಗುವನ್ನು ಈ ಕಡೆಯಿಂದ ಆ ಕಡೆ ತಗೊಳ್ತಾ ಉಳಿದ ಧಾರ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸುವಂತಹ ಒಂದು ಪ್ರಕ್ರಿಯೆ ಇದೆ ಅದಕ್ಕೆ ಶಾಂತಿ ಅಂತ ಹೇಳುತ್ತಾರೆ ನನ್ನ ಮಗು ನನ್ನದಲ್ಲ ಅದು ಗೋಮಾತೆಯ ಹೊಟ್ಟೆಯಿಂದ ಹುಟ್ಟಿ ಬಂದಿದೆ ಅದು ಎಲ್ಲ ದೋಷವನ್ನು ಕಳೆಯುತ್ತದೆ ಅನ್ನುವ ನಂಬಿಕೆ ಯಾಕೆ ಗೋಮಾತೆಯಲ್ಲಿ ಸಕಲ ದೇವತೆಗಳ ಸಾನ್ನಿಧ್ಯ ಉಂಟು ಅಂತಂದಾಗ ದೇವರ ಗರ್ಭದಿಂದ ಬಂದ ಮಗು ಚಿರಾಯುವಾಗುವುದೇ ಸಾಧ್ಯವೇ ಹೊರತು ನಷ್ಟವಾಗುವುದಕ್ಕಿಲ್ಲವಲ್ಲ ಇಂಥದ್ದೊಂದು ಕಲ್ಪನೆಯಲ್ಲಿ ಗೋಮಾತೆಯನ್ನು ಕಂಡವರು ನಾವು ಮಾತ್ರ ಅಲ್ಲ ಕೃಷ್ಣನ ಬಗ್ಗೆ ಹೇಳಿದರೆ ಕೃಷ್ಣನ ಕೊಳಲನಾದಕ್ಕೆ ಗೋವುಗಳು ಬಂದವು ಅಂತ ಕಥೆ ಹೇಳುತ್ತೇವೆ ಯಾರು ಕೃಷ್ಣ ಭಗವಂತನೇ ಅವತಾರ ವ್ಯಕ್ತಿ ಬಂದಂತಹ ಕೃಷ್ಣ ಭಗವದ್ಗೀತೆಯ ಮೂಲಕ ಜಗತ್ತಿನ ಶ್ರೇಷ್ಠತೆಯನ್ನು ತೋರಿಕೊಟ್ಟಂತಹ ಕೃಷ್ಣ ಅಂತಹ ಭಗವಂತ ಗೋವಿನ ಸಾಂಗತ್ಯದಲ್ಲಿ ವಿಹರಿಸ್ತಾನೆ ಆತ ಲೋಕಪೂಜ್ಯನ ಆಗುತ್ತಾನೆ ಅನ್ನುವುದಾದರೆ ಗೋವಿನ ಮಹತ್ವ ಎಷ್ಟು ಅನ್ನುವುದನ್ನು ಅರ್ಥೈಸಿಕೊಳ್ಳಬೇಕಲ್ಲ ಬಹಳ ಚೆನ್ನಾಗಿ ಹೇಳಿದರು ಗೋವಿನ ಪ್ರತಿಯೊಂದು ವಸ್ತುಗಳಲ್ಲೂ ಕೂಡ ಇರುವ ಶ್ರೇಷ್ಠತೆಯ ಬಗ್ಗೆ ನೆನಪಿರಲಿ ಪಂಚಗವ್ಯ ಅಂತ ಹೇಳ್ತೇವೆ ಹಾಲು ಮೊಸರು ತುಪ್ಪ ಗೋಮಯ ಗೋಮೂತ್ರ ಇದನ್ನು ಪ್ರತಿಯೊಂದು ಧರ್ಮಕರ್ಮಗಳಲ್ಲಿ ಶುದ್ಧಿಗಾಗಿ ಮೊದಲು ಕೊಡುತ್ತಾರೆ ಕೊಡುವಾಗ ಒಂದು ಮಾತು ಹೇಳುತ್ತಾರೆ ಯತ್ವಗಸ್ತಿಗತಂ ಪಾಪಂ ದೇಹ ತಿಷ್ಠತಿ ಮಾಮಕೇ ಪ್ರಾಶನಾತ್ ಪಂಚಗವ್ಯಸದ ಹತ್ವಗ್ನಿ ರೇವೇಂಧನಂ ಈ ಪಂಚಗವ್ಯ ಆಕೆ ಕೊಡುತ್ತೇನೆ ಅಂತ ಕೇಳಿದರೆ ಕುಡಿಯುವುದರ ಮೂಲಕ ಏನಾಗಬೇಕು ಅಂತಂದರೆ ನನ್ನ ದೇಹದಲ್ಲಿರುವಂತಹ ದೋಷಗಳು ನಷ್ಟವಾಗಬೇಕು ಹೇಗೆ ಅಂತ ಕೇಳಿದರೆ ಉರಿಯುವ ಬೆಂಕಿಗೆ ಕಟ್ಟಿಗೆ ಇಟ್ಟರೆ ಮತ್ತೆ ಆ ಕಟ್ಟಿಗೆ ಎನ್ನುದು ಭಸ್ಮ ಮಾಡುತ್ತಾ ಹೋದ ಹಾಗೆ ಪಂಚಗವ್ಯ ಪ್ರಾಶನದಿಂದ ನನ್ನ ದೇಹದಲ್ಲಿರುವ ದೋಷಗಳು ನಾಶವಾಗಲಿ ಅಂತ ಪ್ರಾರ್ಥಿಸ್ತಾರೆ ಆ ಸಾಮರ್ಥ್ಯ ಗೋ ಪಂಚಗವ್ಯಕ್ಕಿದೆ ಮಾತ್ರ ಅಲ್ಲ ನಮಗೆಲ್ಲ ಕನಸು ಬೀಳ್ತದೆ ಕೆಲವೊಮ್ಮೆ ಶಾಸ್ತ್ರ ಗ್ರಂಥಗಳು ಎಷ್ಟು ಚೆನ್ನಾಗಿ ಹೇಳುತ್ತವೆ ಅಂತಂದರೆ ನಿನಗೆ ಯಾರಾದರೂ ನಿನಗೆ ಯಾವತ್ತಾದರೂ ಕೆಟ್ಟ ಕನಸು ಬಿದ್ದರೆ ಅಥವಾ ನೀನೆನ್ನಾದರೂ ಆಪತ್ತಿನಲ್ಲಿ ಸಿಕ್ಕಿದ್ದೀಯಾದ್ರೆ ಗೋಮಾತೆಯನ್ನು ಸ್ಮರಣೆ ಮಾಡು ನಿನ್ನ ಕೆಟ್ಟ ಕನಸಿನ ದೋಷವನ್ನು ಆಕೆ ದೂರ ಮಾಡುತ್ತಾಳೆ ಅಂತ ದೇವಿಯ ಮಹಾತ್ಮೆ ಹೇಳಬೇಕಿದ್ರೆ ಹೇಳ್ತಾರೆ ದುಸ್ವಪ್ನಂ ನಿರ್ಮಿರ್ದೃಷ್ಟಂ ಸುಸ್ವಪ್ನಂ ಉಪಜಾಯತೆ ಕೆಟ್ಟ ಕನಸು ಕಂಡಾಗ ಭಗವತಿಯನ್ನು ನೀನು ಪ್ರಾರ್ಥನೆ ಮಾಡಿದರೆ ನಿನಗೆ ಬಿದ್ದ ಕೆಟ್ಟ ಕನಸು ಒಳ್ಳೆಯ ಕನಸಾಗಿ ರೂಪಾಂತರವಾಗಿ ಅನುಗ್ರಹ ಆಗುತ್ತದೆ ಅಂತ ದೇವಿಯ ಮಾಹಾತ್ಮ್ಯವನ್ನು ಹೇಳ್ತಾರೆ ಅಂಥದ್ದೇ ಮಾತು ಗೋವಿನ ಬಗ್ಗೆ ಬರುವುದಾದರೆ ಗರ್ಭಗಡಿಯಲ್ಲಿ ಕುಳಿತಂತಹ ಭಗವತಿಗೂ ಹಟ್ಟಿಯಲ್ಲಿ ಕಟ್ಟಿದ ಗೋಮಾತೆಗೂ ವ್ಯತ್ಯಾಸ ಇಲ್ಲ ಅನ್ನುವುದು ಬಹಳ ಸ್ಪಷ್ಟವಾಗಿ ತಿಳಿಯಬೇಕು ಇನ್ನು ಗೋಮಾತೆಯ ಔದಾರ್ಯ ಎಷ್ಟು ಪ್ರೀತಿಯಿಂದ ಗೋವನ್ನು ಸಾಕೋವನಾದರೂ ಗೋವಿಗೆ ಕೊಡುವುದೇನು ಹೇಳಿ ಕಾಮಧೇನು ಅಂತ ಕೈ ಮುಗಿಯುವ ನಾವೇನು ಗೋಮಾತೆಗೆ ದಿನಾ ಪಂಚಭಕ್ಷ ಪರಮಾನ್ನ ಮಾಡಿ ಬಿಡಿಸುವುದಿಲ್ಲವಲ್ಲ ನಮಗೆ ಉಣ್ಣುವುದನ್ನು ದಿಟ್ಟು ಬೇಡವಾದದ್ದನ್ನು ಗೋಮಾತೆಗೆ ಕೊಟ್ಟದ್ದು ನಾವು ನಾವು ತಿನ್ನುವುದಿಲ್ಲ ಅನ್ನುವ ಕಾರಣಕ್ಕೆ ನಾವು ಹುಲ್ಲನ್ನು ಗೋವಿಗೆ ಕೊಟ್ಟದ್ದೇ ಹೊರತು ನಾವು ತಿನ್ನುವುದಾದರೆ ದನಕ್ಕೆ ಹುಲ್ಲನ್ನು ಕೊಡುವಂಥವರಲ್ಲ ಮನುಷ್ಯರಾದ ನಾವು ಹೇಳ್ತಾರೆ ಭುಕ್ವಾ ತೃಣಾನಿ ಶುಷ್ಕಾನಿ ಪೀತ್ವಾ ತೋಯಂ ಜಲಾಶಯಾತ್ ದುಗ್ಧನ್ ದದಾತಿ ಲೋಕೇಭ್ಯ ಗಾವೋ ವಿಶ್ವಸ್ಯ ಮಾತರ ಎಲ್ಲೋ ಹುಲ್ಲು ಕಡ್ಡಿ ಸೊಪ್ಪು ತಿಂದು ಕೆರೆಯ ನೀರನ್ನು ಕುಡಿದು ಮನುಷ್ಯರಾದವರಿಗೆ ಅಮೃತ ತುಲ್ಯವಾದಂತಹ ಹಾಲನ್ನು ಕೊಡುವ ಗೋಮಾತೆ ಅವಳು ಜಗತ್ತಿನ ತಾಯಿ ಅಂತ ಪ್ರಾರ್ಥನೆ ಮಾಡಿದರು ಯಾವುದನ್ನು ಮನೆಯಲ್ಲಿ ಮುಸುರೆ ಅಂತ ಉಂಟು ಅದನ್ನು ಕೊಟ್ಟ ಗೋವು ಅದನ್ನು ನಾವು ಗೋವಿಗೆ ಕೊಟ್ಟರೆ ದೇವರಿಗೆ ಅಭಿಷೇಕ ಯೋಗ್ಯವಾದ ಹಾಲನ್ನು ಕೊಡುವ ಗೋಮಾತೆ ನಮ್ಮ ಪಾಲಿಗೆ ತಾಯಿಯಲ್ಲದೆ ಇನ್ನೇನು ಹಾಗಿದ್ರೆ ಅಮ್ಮನಿಗೆ ಯಾಕೆ ಹೋಲಿಸುವುದು ಅಂತ ಕೇಳಿದರೆ ತಾನೇ ಎತ್ತು ಮಡಿಲಲ್ಲಿ ಪೋಷಿಸಿ ಬೆಳೆಸಿ ತನ್ನ ದೇಹದ ರಕ್ತವನ್ನು ಹಾಲಿನ ರೂಪದಲ್ಲಿ ಕುಡಿಸಿದಂತಹ ತಾಯಿಗೆ ತನಗಿಂತ ಎತ್ತರಕ್ಕೆ ಬೆಳೆದ ಮಗ ಅಮ್ಮನಲ್ಲಿ ಬಂಗಾರ ಉಂಟು ಅನ್ನುವ ಕಾರಣಕ್ಕೆ ಕೊಲ್ಲುವುದಕ್ಕೆ ಮುಂದಾದ ಕಥೆಯನ್ನು ಕೇಳಿದ್ದೇವೆ ಹೇಳಿದ್ದನ್ನು ಕೇಳಲಿಲ್ಲ ಕೇಳಿದ್ದನ್ನು ಕೊಡುವುದಿಲ್ಲ ಅನ್ನುವ ಕಾರಣಕ್ಕೆ ಅಮ್ಮನನ್ನು ಎಡಗಾಲಲ್ಲಿ ಒದ್ದ ಮಕ್ಕಳ ಕೆಟ್ಟ ಕೆಲಸಗಳ ಬಗ್ಗೆ ನಾವು ವಿಚಾರವನ್ನು ತಿಳಿದಿದ್ದೇವೆ ಅಂಥ ತಾಯಿಯನ್ನು ಹೋಗಿ ಕೇಳಿ ಅವಳು ದೇವರ ಮುಂದೆ ನಿಂತು ಹೇಳ್ತಾಳೆ ದೇವರೇ ನನ್ನ ಮಗನಿಗೆ ಒಳ್ಳೆಯ ಬುದ್ಧಿ ಕೊಡು ಅಂತ ಕೇಳುತ್ತಾಳೆ ಹೊರತು ಮಗ ಹಾಳಾಗಲಿ ಅಂತ ಅಮ್ಮ ಹೇಳಲಿಲ್ಲ ಅದನ್ನೇ ಆರಂಭದಲ್ಲಿ ಹೇಳಿದ್ದು ಬಹುಶಃ ತನ್ನ ಹಾಲನ್ನೇ ಕುಡಿದು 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 ಬೆಳೆದು ದೇಹದಷ್ಟಪುಷ್ಟವಾಗಿ ದೇಹದಲ್ಲಿ ತಾಕತ್ತುಂಟು ಅನ್ನುವ ಕಾರಣಕ್ಕೆ ಹಾಲು ಕೊಟ್ಟ ಗೋಮಾತೆಯ ತಲೆ ಕಡಿಯೋಲ್ಲಿಗೆ ಬಂದರೂ ಕೂಡ ಗೋಮಾತೆ ಅವನಿಗೆ ಒಳ್ಳೆದಾಗಲಿ ಅಂತೇ ಹಾರೈಸಿದ್ದಾಳೆ ಹೊರತು ಕೆಟ್ಟದನ್ನು ಹಾರೈಸಿದ್ದಿಲ್ಲ ಆ ಕಾರಣಕ್ಕೆ ಗೋಮಾತೆಯ ಬಗ್ಗೆ ನೆನಪಿಸಬೇಕು ಗೋದಾನದ ಬಗ್ಗೆ ಮಾತನಾಡುವ ನಾನು ಗೋವಿನ ಬಗೆಗೆ ಯಾಕೆ ಮಾತನಾಡುತ್ತೇನೆ ಅಂತ ಕೇಳಿದರೆ ಅಂಥದ್ದೊಂದು ಶ್ರೇಷ್ಠವಾದದ್ದನ್ನು ಒಬ್ಬ ವ್ಯಕ್ತಿ ಮುಕ್ತ ಮನಸ್ಸಿನಿಂದ ಒಂದು ಕುಟುಂಬದ ಉದ್ಧಾರಕ್ಕಾಗಿ ದಾನ ಮಾಡುತ್ತಾರೆ ಅಂತ ಆದರೆ ಆ ಮಹಾತ್ಮನ ಪುಣ್ಯ ಪೂರ್ವಜನ್ಮದ ಸುಕೃತ ಇಷ್ಟಿರಬಹುದು ಅಂತ ನಾವು ಈ ಹೊತ್ತಿಗೆ ಯೋಚಿಸಬೇಕಷ್ಟೇ ಯಾಕೆ ಅಂತಂದರೆ ಒಳ್ಳೆಯದನ್ನು ಕೊಡುವುದಕ್ಕೂ ಭಾಗ್ಯ ಬೇಕಲ್ಲ ಯೋಗ್ಯತೆ ಬೇಕಲ್ಲ ನಮಗೆ ಬೇಡವಾದದ್ದನ್ನು ಇನ್ನೊಬ್ಬರಿಗೆ ಕೊಡುವುದು ದೊಡ್ಡ ವಿಷಯ ಅಲ್ಲ ನಮಗೆ ಅಗತ್ಯ ಇಲ್ಲ ಇನ್ನೊಬ್ಬರಿಗೆ ಕೊಡೋಣ ಆದರೆ ಅದಕ್ಕೊಂದು ಮೌಲ್ಯ ಇದೆ ಅದಕ್ಕೊಂದು ಭಾವನೆ ಇದೆ ಅದರ ಹಿಂದೆ ಒಂದು ಶ್ರದ್ಧೆ ಇದೆ ಇವತ್ತು ನಾನು ನೋಡಿದೆ ಅವರು ಗೋಪೂಜೆಯನ್ನು ಮಾಡಬೇಕಿದ್ರೆ ಅಲ್ಲಿ ಬರ್ತಾರೆ ಮಕ್ಕಳು ಮಡದಿಯ ಜೊತೆಗೆ ಆ ಮಕ್ಕಳು ಕೈಯಲ್ಲಿ ಸಿಹಿ ತಿಂಡಿ ಹಿಡ್ಕೊಂಡು ಗೋವಿ ಕೊಡಲಿಕ್ಕೆ ಬಂದರೆ ರವೀಂದ್ರ ಶೆಟ್ಟರು ಕೈಯಲ್ಲಿ ಹಿಡಿದ ಆರತಿಯನ್ನು ಹಿಡಿದು ಒಮ್ಮೆ ಮನೆಯ ಕಡೆ ಮುಖ ಮಾಡಿ ಅವರ ಮನೆಯ ದೇವರ ಕೋಣೆಯಲ್ಲಿ ಪೂಜೆ ಮಾಡಿದ ದೇವರನ್ನು ಪ್ರಾರ್ಥನೆ ಮಾಡುತ್ತಾರೆ ಅಲ್ಲಿಂದ ತಿರುಗಿ ಇಲ್ಲೊಬ್ಬ ಅವರನ್ನು ರಕ್ಷಣೆ ಮಾಡುವುದಕ್ಕಿರುವಂತಹ ಧರ್ಮದೇವತೆಯ ಸಾನ್ನಿಧ್ಯಕ್ಕೆ ಕೈ ಮುಗಿಯುತ್ತಾರೆ ಆ ಬಳಿಕ ಆರತಿ ಎತ್ತುತ್ತಾರೆ ಯಾಕೆಂದರೆ ರವೀಂದ್ರ ಶೆಟ್ಟರಿಗೆ ಗೊತ್ತಿದೆ ಇದನ್ನು ನಾನು ಮಾಡುತ್ತಾ ಇಲ್ಲ ಇಂತಹ ಸತ್ಕಾರ ಕಾರ್ಯಗಳನ್ನು ಅವರು ನನ್ನ ಮೂಲಕ ಮಾಡಿಸ್ತಾ ಇದ್ದಾರೆ ಅನ್ನುವ ಭಾವದ ಜೊತೆ ಜೊತೆಗೆ ನಾನು ನಂಬಿದ ದೇವರು ಗೋಮಾತೆಯಲ್ಲಿದ್ದಾರೆ ಅನ್ನುವ ಕಾರಣಕ್ಕೆ ಆರತಿ ಬೆಳಗ್ಗೆ ನಮಸ್ಕಾರ ಮಾಡಿ ದಾನ ಕೊಡುತ್ತಾರಲ್ಲ ಇಂತಹ ಪುಣ್ಯ ಕಾರ್ಯಗಳಿಗಿರುವ ಯೋಗ್ಯತೆ ಏನು ಅನ್ನುವುದನ್ನು ಹೇಳುವುದಕ್ಕಷ್ಟೇ ಗೋವಿನ ಬಗೆಗೆ ನಾನು ಆಡಿದ ಮಾತುಗಳು